ಮೆಸೇಜ್ ಕಳ್ಸಿದ್ಲು, ಹಲೋ ಅಂತ. ಹಾಯ್, ಹಲೋ ಹಲೋ ಆಯ್ತು, ಹ್ಯಾಡ್ your breakfast ಆಯ್ತು, ಆಯ್ತಾ, I like you ಆಯ್ತು, I love you ಆಯ್ತು. ಒಂದಿನ ಮನೆ ಬಿಟ್ಟು ಓಡೋದ್ಲು, ಮನೆಗೆ ಬರ್ಲಿಲ್ಲ. ದಿನ ಅಪ್ಪಗೆ ಮುತ್ತು ಕೊಟ್ಟು ಅಪ್ಪ ಅಂತ ಅವ್ನಿಗೆ ಎಷ್ಟು ಆನಂದ ಆಗುತ್ತೆ. ಮಕ್ಕಳಂಗೆ ಮಾಡಿ ಹೋದಾಗ ನಮಗೆ ಎಷ್ಟು ಆನಂದ ಆಗುತ್ತೆ. ಆ ಮುತ್ತು ಕೊಟ್ಟು ಹೋಗ್ತಾ ಇದ್ದ ಅಂತ ಒಂದು ಮಗಳು ಮನೆ ಬಿಟ್ಟು ಓಡೋದು, ಯಾರ್ದು ತಪ್ಪು? ತಂದೆದ, ಮಗಳದ, ಮೊಬೈಲ್ದ? ಮೊಬೈಲ್ ಅಲ್ಲ, ಇವ್ರದ್ದು ಯಾರ್ದು ಅಲ್ಲ, ಮೊಬೈಲ್ದ, ಮೊಬೈಲಿಂದ. ಅದಕ್ಕೆ ನಿಮ್ಮ ಮಕ್ಕಳುಗಳು ಮೊಬೈಲ್ನ ಯಾತಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತ ಒಂದ್ಸರಿ ನೋಡ್ಕೊಳ್ಳಿ, ಆಯ್ತಾ? ನಿಮ್ಮ ಹೆಣ್ಮಕ್ಳು ಮೊಬೈಲ್ಗಳನ್ನ ಯಾತಕ್ಕೆ ಉಪಯೋಗಿಸ್ತಾ ಇದ್ದಾರೆ? ನಿಮ್ಮ ಗಂಡು ಮಕ್ಕಳಾಗ್ಲಿ ಯಾರೇ ಆಗ್ಲಿ, ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಮೊಬೈಲು ನೀವು ಉಪಯೋಗಿಸೋದಕ್ಕೆ ನಾನು ಈ ವಿಷಯನ ಹೇಳ್ಬೇಕಾಯ್ತು. ನಾನು ಈ ವಿಷಯ ಅದಲ್ಲ, ನಾನು ವಿಷಯ ಹೇಳ್ತಾ ಆರೋಗ್ಯದ ಬಗ್ಗೆ, ನೈರ್ಮಲ್ಯತೆ ಬಗ್ಗೆ, ಸ್ವಚ್ಛತೆ ಬಗ್ಗೆ ನಾನು ಹೇಳಕ್ಕೆ ಬಂದಿದ್ದೀನಿ. 120 ವರ್ಷ, 130 ವರ್ಷ ಬದುಕ್ತಾರೆ, ನಾವು ಬೇಗ ಯಾಕೆ ಸಾಯ್ತೀವಿ ಅಂತ ಸಣ್ಣ ಸಣ್ಣ ಕಾರಣಗಳು ಹೇಳ್ತೀವಿ. ಹಳೆ ಕಾಲದಲ್ಲಿ ಹೆಂಗಿದ್ರು, ಇವಾಗ ಹೆಂಗಿದ್ವಿ, ಆಯ್ತಾ? ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಬೆಳಗ್ಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂಡವಾಳ ಹಾಕಿರ್ತಾನೆ ಡಾಕ್ಟ್ರು, ಹೌದು ತಾನೆ? ಅವ್ನು ಯಾಕೆ ಬಂಡವಾಳ ಹಾಕಿರ್ತಾನೆ? ಲಾಸ್ ಮಾಡ್ಕೊಳಕ, ಸಮಾಜ ಸೇವೆ ಮಾಡಕ? ನೋಡ್ರಿ, ಈ ದೇಶದಲ್ಲಿ ಎಲ್ಲರಿಗೂ ದುಡ್ಡು ಬೇಕು. ದುಡ್ಡು ಬೇಡ ಅಂತಾರೆ ಯಾರು ಇದಾರ ಅಲ್ವಾ? ಎಲ್ಲರಿಗೂ ದುಡ್ಡು ಬೇಕು. ಆಮೇಲೆ ಒಂದು ತಪ್ಪು ಅಭಿಪ್ರಾಯ ಇದೆ ನಮ್ಮಲ್ಲಿ, ಕಷ್ಟಪಟ್ಟು ಎಷ್ಟು ಬೇಕಾದ್ರೂ ದುಡ್ಡು ದುಡಿಬೋದು, ಅದು ಬೇರೆ ವಿಷಯ. ಕಷ್ಟ ಪಡಬಾರ್ದು, ರಿಸ್ಕ್ ತಗೋಬಾರ್ದು, ಏನು ತೊಂದರೆಗಳಿರ್ಬಾರ್ದು, ಸುಮ್ಮನೆ ದುಡ್ಡು ಬರ್ತಾ ಇರ್ಬೇಕು ಅಂತ ಆಸೆ, ಅದು ಬೇರೆ, ಅದು ದುರಾಸೆ. ಅವ್ನು ಬೆಳಗ್ಗೆ ಎದ್ದು ಪೂಜೆ ಮಾಡ್ತಾ ಇರ್ತಾನೆ ಡಾಕ್ಟ್ರು. ಡಾಕ್ಟ್ರು ಏನ್ ದೇವರಲ್ಲ, ನೆನ್ಪಿಟ್ಕೊಳ್ಳಿ. ಡಾಕ್ಟ್ರಿಗೂ ಕಾಯಿಲೆ ಇದೆ, ಡಾಕ್ಟ್ರು ಸಾಯ್ತಾನೆ, ಬಡವರು ಸಾಯ್ತಾರೆ, ಶ್ರೀಮಂತರು ಸಾಯ್ತಾರೆ, ವಿದ್ಯಾವಂತರು ಸಾಯ್ತಾರೆ, ಅವಿದ್ಯಾವಂತರು ಸಾಯ್ತಾರೆ, ಜ್ಞಾನಿಗಳು ಸಾಯ್ತಾರೆ, ಅಧಿಕಾರಿಗಳು ಸಾಯ್ತಾರೆ, ಪೇಷಂಟ್ಗಳು ಸಾಯ್ತಾರೆ, ಡಾಕ್ಟ್ರು ಸಾಯ್ತಾರೆ. ಸಾಯೋಕೆ ರೆಡಿ ಆಗಿರೋಣ. ಸಾಯುವಾಗ ನಾವ್ ಹೆಂಗ್ ಸಾಯ್ಬೇಕು ಅಂತ ಹೆಚ್ಚು ಕಮ್ಮಿ ಮಾಡೋದು ಬೇಡ. ಸಾಯುವಾಗ ಕೆಲವು ಕೈ ಕಾಲುಗಳಿಗೆಲ್ಲ ವೈರ್ಗಳು ಹಾಕಿ, ಮುಸುಡಿಗೆಲ್ಲ ಹಿಂಗೆ ಇದಾಕ್ಬಿಟ್ಟು ICUಗೆ ಹಾಕಿ ಸಾಯ್ತಾರೆ, ಅದು ಬೇರೆ ವಿಷಯ. ಅಲ್ಲಿವರೆಗೂ ಹೋಗೋದೇ ಬೇಡ. ಯಾವ ಕಾಯಿಲೆನೂ ಬರಬಾರ್ದು ನೀವು, ಆ ರೀತಿ ನೀವು ಇರೋಕ್ಕೆ ಸಾಧ್ಯ ಇಲ್ಲ. ಪೂಜೆ ಮಾಡ್ತಾ ಇರ್ತಾನೆ, ಯಾಕೆ ಪೂಜೆ ಮಾಡ್ತಾನೆ ಹೇಳಿ ಅವನು ಡಾಕ್ಟ್ರು? ಒಳ್ಳೆ ಕಲಮ. ರೋಗಿ ಬರ್ತಾರೆ, ಅವನ ಗಾಯವಾಸ, ಅದಕ್ಕೆಲ್ಲ ಜಾಸ್ತಿ ಜನ ಪೇಷಂಟ್ಗಳು ಬರ್ಬೇಕು ಅಂದ್ರೆ ಅದ್ರ ಅರ್ಥ ಏನು? ಸಮಾಜದಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ಬೇಕು, ಆಕ್ಸಿಡೆಂಟ್ಗಳಾಗ್ಬೇಕು, ಜನ ಕಾಯಿಲೆ ಬಿಡ್ಬೇಕು, ಎಲ್ಲಾ ಕಡೆ ರೋಗ ಅಂಟ್ತಾ ಇರ್ಬೇಕು. ಆವಾಗ ಇವನಿಗೆ ಜನ ಬರ್ತಾರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತುಂಬಿಡುತ್ತೆ. ಆಮೇಲೆ ನಮಗೂ ಒಂಥರ ಕೆಟ್ಟ ಅಭ್ಯಾಸ ಇದೆ, ಎಲ್ಲಿ ಜಾಸ್ತಿ ಜನ ಇರ್ತಾರೋ ಅಲ್ಲಿಗೆ ಹೋಗ್ತೀವಿ ನಾವು. ನೋಡಿ, ಬೇಡವ್ರ ರಕ್ತವ್ರ ಗೊತ್ತಾಗ್ಬಿಟ್ಟಿದೆ, ಹೌದಾ ಇಲ್ವಾ? ಜಾಸ್ತಿ ಜನ ಇರೋ ಕಡೆ ನಾವು ಹೋಗ್ತೀವಿ. ಪೇಷಂಟ್ಗಳು ಜಾಸ್ತಿ ಇದ್ರೆ ದೊಡ್ಡ ಆಸ್ಪತ್ರೆ ಅಂತ ಅಲ್ಲಿಗೆ ಹೋಗ್ತೀವಿ. ಇವ್ನು ದೊಡ್ಡ ಡಾಕ್ಟ್ರು ಅಂತ ಅವನು 15 ದಿವಸ ಅವನು ಅಲ್ಲಿ ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಂತಾರೆ. ಬೆಂಗಳೂರು ಕಡೆ ಹೆಂಗ್ ಗೊತ್ತಾ, ನೀವು ಒಂದು ನಿಮ್ದು BPL card ಇದೆ ಅಂದ್ರೆ ಆಯ್ತಾ, ಒಂದು 15 ದಿವಸ 20 ದಿವಸ ನಿಮ್ಮನ್ನ ಅಡ್ಮಿಟ್ ಮಾಡ್ಕೊತಾರೆ, ಆಂಟಿಬಯೋಟಿಕ್ಸ್ ಕೊಟ್ಟು. ನಿಮ್ ಕಾಯಿಲೆ ವಾಸಿ ಆಗಲ್ಲ. ಯಾಕೆ ಗೊತ್ತಾ? ಅದರಲ್ಲಿ ಒಂದು 10 ಲಕ್ಷ ರೂಪಾಯಿವರೆಗೂ ಅವ್ರು ದುಡ್ಡು ತಗೋಬಹುದು. ನಿಮ್ಮ ಹತ್ರ ಏನೋ ಅವ್ರು ತಗೊಳಲ್ಲ, ಅದು ನಮಗ್ ಗೊತ್ತಿಲ್ಲ. ಡಾಕ್ಟ್ರು ಒಳ್ಳೇನಪ್ಪ, ಆಮೇಲೆ ಲಾಯರು ಪೂಜೆ ಮಾಡ್ತಾ ಇರ್ತಾನೆ ಬೆಳಗ್ಗೆ ಎದ್ದು. ಲಾಯರ್ ಯಾಕೆ ಪೂಜೆ ಮಾಡ್ತಾನೆ ಹೇಳಿ? ಲಾಯರ್ ಏನ್ ಗೌರ್ಮೆಂಟ್ ಅಧಿಕಾರಿನ? ಇವ್ರ ತರ ಸಂಬಳ ಬರುತ್ತಾ ಅವ್ರಿಗೆ? ಅವ್ನು ಯಾಕೆ ಪೂಜೆ ಮಾಡ್ತಾನೆ ಹೇಳಿ? ಜಾಸ್ತಿ ಕೇಸು. ಪೊಲೀಸ್ನವನು ಪೂಜೆ ಮಾಡ್ತಿರ್ತಾನೆ. ಜಾಸ್ತಿ ಕೇಸು ಅಂದ್ರೆ ಅರ್ಥ ಏನು? ನೀವೆಲ್ಲ ಜಗಳ ಆಡ್ಬೇಕು, ಹೊಡೆದಾಡ್ಬೇಕು, ಗಂಡ ಹೆಂಡತಿ ಕಿತ್ತಾಡ್ಬೇಕು, ಡೈವರ್ಸ್ ಕೇಸ್ ಹಾಕ್ತೀನಿ, ಇವನು ಬೈದ, ಇವನು ಆಸ್ತಿ ಮಾಡ್ದ ಅಂತ ಆಗ್ಬೇಕು. ಅವಾಗ ಇವನ ಹತ್ರ ಜಾಸ್ತಿ ಬರ್ಬೇಕು. ಅವನು ಈ ಕೋರ್ಟಲ್ಲಿ ಸೋತ್ರೆ ಇನ್ನೊಂದು ಕೋರ್ಟ್ಗೆ ಹೋಗೋಣ ಅಂತಾನೆ, ಅಲ್ಲಿ ಸೋತ್ರೆ ಹೈಕೋರ್ಟ್ಗೆ ಹೋಗೋಣ ಅಂತಾನೆ. ಸೋತವನು ಸತ್ತೋಗ್ತಾನೆ, ಆಯ್ತಾ? ಗೆದ್ದವನು ಸೋತೋಗ್ತಾನೆ. ಆದ್ರೆ ಲಾಯರು, ಡಾಕ್ಟ್ರು ಆಯ್ತು, ಅದು ತಾನೆ. ಇದನ್ನ ಅವೇರ್ನೆಸ್ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮನ್ನ ನಾವು ಅರ್ತ್ಕೊಳ್ಳೋದು ಅಂತ ಅರ್ಥ, ಆಯ್ತಾ? ಸೊ ಇಂಥದ್ದೆಲ್ಲ ಆಗ್ಬಾರ್ದು ನಮ್ಗೆ. ನಮ್ ಸಣ್ಣ ಸಣ್ಣ ವಿಷಯಕ್ಕೆ ಜನ ಕಿತ್ತಾಡ್ತಾರೆ, ನೀವು ನೋಡಿಲ್ಲ, ನೀವು ಜನಗಳ ಅಯ್ಯೋ ನೋಡಕ್ಕೆ ಆಗಲ್ಲ. ಸಣ್ಣ ವಿಷಯಗಳ್ರಿ ಕಿತ್ತಾಡ್ತವೆ, ಹೊಡೆದಾಡ್ತವೆ, ಕೋರ್ಟ್ಗೆ ಹೋಗ್ತವೆ, ಆಯ್ತಾ? ಜೀವನದ ಆನಂದವನ್ನೆಲ್ಲ ಕಳ್ಕೊಂತವೆ. ಹಾಗೆಲ್ಲ ನಾವು ಬದುಕಬಾರ್ದು. ನಮ್ಮ ಮನಸ್ಥಿತಿ ಹೇಗಿರ್ಬೇಕು? ದೇಹ ಸ್ಥಿತಿ, ಮನಸ್ಥಿತಿ, ಪರಿಸ್ಥಿತಿ, ಇವು ಮೂರು ಸುಧಾರಣೆ ಮಾಡ್ಕೋಬೇಕಲ್ವಾ? ಓಕೆ, ಈಗ ನಾವೇನ್ ಮಾಡ್ಬೇಕಾದ್ರೆ, ಈಗ ನಾವೇನಪ್ಪ ಮಾಡ್ಬೇಕಂದ್ರೆ, ಜಪಾನ್ ಅವರು 126 ವರ್ಷ, 130 ವರ್ಷ ಬದುಕ್ತಾರಲ್ಲ, ಅವರು ಹಂಗ್ ಬದುಕಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವ್ರು ಸಂತೋಷವಾಗಿರ್ತಾರೆ, ಹೆಚ್ಚು ಸಂತೋಷವಾಗಿರ್ತಾರೆ. ನೀವು ಇಲ್ಲಿ ನೋಡಿ, ಜನಗಳನ್ನೆಲ್ಲ ಒಂದ್ಸರಿ ಮುಖಗಳನ್ನ ನೋಡಿ, ಸಂತೋಷವಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿದ್ದಾರೆ ಅಂತ ನೋಡಿ. ಶ್ರೀಮಂತರ ಮುಖ ನೋಡಿ, ಅಧಿಕಾರಿಗಳ ಮುಖ ನೋಡಿ, ಆಯ್ತಾ? ಎಲ್ಲಾರ ಮುಖಗಳನ್ನ ನೋಡ್ಕೊಂಡ್ ಬನ್ನಿ. ಅದೇ ಎಳೆ ಮಕ್ಕಳ ಮುಖ ನೋಡಿ, ಸಣ್ಣ ಮಕ್ಕಳು ಯಾರ ಮನೆಗಾರಾಗಿರ್ಬೋದು, ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ನೀವು ಹೊಡೀರಿ ಬೈರಿ ಮಗುನ, ಅವಾಗ ಸಿಟ್ ಮಾಡ್ಕೊಂಡು ಓಡೋಗುತ್ತೆ, ಮತ್ತೆ ಓಡ್ ಬರುತ್ತೆ, ಮಮ್ಮಿ ಅನ್ನುತ್ತೆ, ನಿಮ್ಮನ್ನ ತಪ್ಕೊಳ್ಳುತ್ತೆ, ಪ್ರೀತಿಸುತ್ತೆ. ಆದ್ರೆ ನಾವು ದೊಡ್ಡವ್ರು ಆಗ್ತಾ ಆಗ್ತಾ ಸಣ್ಣ ಸಣ್ಣ ವಿಷಯಗಳಿಗೆ ಜಗಳ ಆಡ್ತೀವಿ, ಆಯ್ತಾ? ಕಿತ್ತಾಡ್ತೀವಿ, ಹೊಡೆದಾಡ್ತೀವಿ, ನಮ್ಮ ಜೀವನದ ಆನಂದವನ್ನ ಕಳ್ಕೊಂತೀವಿ, ಮುಸುಡಿಗಳೆಲ್ಲ ಹಿಂಗಾಗುತ್ತೆ. ನಾವು ಸುಂದರವಾಗಿದ್ವಿ ಸಣ್ಣ ಹುಡುಗರಾಗಿದ್ದಾಗ, ಬಂದವರೆಲ್ಲ ಎಷ್ಟು ಕ್ಯೂಟಾಗಿದೆ ಮಗು ಅಂತ ಹಿಂಗೆ ನೋಡ್ಬಿಟ್ಟು ಹೋಗ್ತಾ ಇದ್ರು. ಬೆಳೀತಾ ಬೆಳೀತಾ ನೋಡಿ ಮುಸುಡಿಗಳು ಹೆಂಗಾಗೋಗಿದೆ, ನಕ್ಕು ಎಷ್ಟು ದಿವಸ ಆಗಿದೆ, ಬೇಜಾರು ಮಾಡ್ಕೊಂಡು ಎಷ್ಟು ಸಂತೋಷವಾಗಿರ್ಬೇಕು. ನಾವು ಪ್ರತಿ ದಿನ ಹೆಚ್ಚು ನಗ್ಬೇಕು, ಖುಷಿಯಾಗಿರ್ಬೇಕು. ಯಾರು ಖುಷಿ ಖುಷಿಯಾಗಿ ನಗ್ನಗ್ತಾ ಲವಲವಿಕೆಯಿಂದ ಉತ್ಸಾಹದಿಂದ ಇರ್ತಾರೋ ಅವರೆಲ್ಲ ಬಹಳ ವರ್ಷಗಳು ಬದುಕ್ತಾರೆ ಅಂತ ಸಂಶೋಧನೆ ಹೇಳುತ್ತೆ, ರೈಟಾ? ಸೊ ನಾವು ಲವಲವಿಕೆ, ಉತ್ಸಾಹ ಇಲ್ಲ, ಇವ್ನು ಎದ್ದಾಡೋದ್ ಕಷ್ಟ. 20 ವರ್ಷದ ಹುಡುಗ ಹಿಂಗ್ ಹಿಡ್ಕಂತಾನೆ, ಹಿಂಗ್ ಹಿಡ್ಕೊಂಡ್ ಕೂತ್ಕಂತಾನೆ. ನಮ್ಗೊಬ್ರು ಮೇಷ್ಟ್ರಿದ್ರು, ಹಿಂಗೇ ಜೋಬಲ್ಲಿ ಕೈ ಇಟ್ಕೊಂತ ಇದ್ರು. ಇವತ್ತು ನೆನಪಿದೆ, ಎಷ್ಟೊಂದ್ ಜನ ಮೇಷ್ಟ್ರು ನೋಡಿದ್ವಿ, ಎಲ್ಲ ಮರ್ತೋಗಿದ್ರು. Long, long ago, there was a young man in USA. As a student, he had never been popular. He passed out from the college and he became a salesman, but nobody purchased anything from him. English ಬೆದಡಿತು, ಹೋಗ್ಬಿಟ್ಟ. ಹಿಂಗೆ ಕೈ ಹಿಡ್ಕೊಂಡೆ ಹೋಗ್ತಾನೆ. ಜೋಬಿಂದ ಕೈ ತೆಗ್ದಿದ್ದು ನಾನು ನೋಡೇ ಇಲ್ಲ ಮಾಸ್ಟರ್ ಡಿಗ್ರಿ. ಯಾಕೆ? ಈ ಕೈ ತೆಗೆದು ಬಿಟ್ರೆ ನೀವು ಉದ್ಧಾರ ಆಗ್ಬಿಡ್ತೀವಿ. ಹಿಂಗೆಲ್ಲ ಇರಬಾರ್ದು, ಓಡಾಡ್ಬೇಕು, ಆಕ್ಷನ್ ಓರಿಯೆಂಟೆಡ್. ಇಲ್ಲಿಂದ ನೀವು ಕಾರ್ವರೆಗೂ ಹೋಗು ಅಂತ ತಿಳ್ಕೊಳ್ಳಿ, ನಾನು ಹಿಂಗೆ ಹೋಗ್ತೀನಿ, ಇಷ್ಟೇ ಪಕ್ಕ. ನಿಮ್ಮ ದೇಹದಲ್ಲಿ ರಕ್ತ ಸಂಚಾರ ಆಗೋ ತರ ನೋಡ್ಕೊಳ್ಳಿ, ಅಷ್ಟೇ ಇಂಪಾರ್ಟೆಂಟ್. ಕೋವಿಡ್ ಕಾಯಿಲೆ ಬಂದ್ರೆ ಎರಡೇ ಇರೋದು ಉದಾಹರಣೆ. ಒಂದು, ನೀವು ಸತ್ತೋಗ್ತೀವಿ ನಾವು ಕೋವಿಡ್ ಕಾಯಿಲೆ ಬಂದ್ರೆ. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ರೆ ಆ ಕಾಯಿಲೆ ಅಲ್ಲ, ಯಾವ ಕಾಯಿಲೆನೂ ನಿಮಗ್ ಬರಲ್ಲ.
ವಯಸ್ಸಾಗದ ಶರೀರ, ಮುಪ್ಪಾಗದ ಮನಸ್ಸು. ನಮಗೆ ವಯಸ್ಸಾಗುತ್ತೆ ಯಾಕೆ ಗೊತ್ತಾ? ನಮ್ಮ ಉತ್ಸಾಹವನ್ನ ಕಳ್ಕೊಂತೀವಿ. ಸಣ್ಣ ವಯಸ್ಸಿಗೆ ನಮ್ಮ ಉತ್ಸಾಹವನ್ನ ಕಳ್ಕೊಂತೀವಿ, ಆಮೇಲೆ ನಮ್ಮ ಆತ್ಮ ಸಂತೋಷವನ್ನ ಕಳ್ಕೊಂತೀವಿ, ನಗುವನ್ನ ಕಳ್ಕೊಂತೀವಿ, ಜೀವನದ ಲವಲವಿಕೆಯನ್ನ ಕಳ್ಕೊಂತೀವಿ. ಆಗ ನಮ್ಮ ದೇಹ ಸುಕ್ಕುಗಟ್ಟುತ್ತೆ, ಚರ್ಮ ಸುಕ್ಕುಗಟ್ಟುತ್ತೆ, ಕಣ್ಣು ಒಳಗಡೆ ಹೋಗುತ್ತೆ, ಬೆನ್ನು ಬಾಗುತ್ತೆ, ರೈಟ್, ಮುದುಕತ್ತ ಕಾಣಿಸ್ತೀವಿ. ಅದ್ಯಾವುದು ಆಗ್ಬಾರ್ದಂದ್ರೆ ಅತ್ಯಂತ ಉತ್ಸಾಹ. ವಯಸ್ಸಾಗುವುದರಿಂದ ಯಾರು ಮುದುಕರಾಗುವುದಿಲ್ಲ, ನೆನ್ಪಿಟ್ಕೊಳ್ಳಿ. ನಮ್ಮ ಆತ್ಮವಿಶ್ವಾಸವನ್ನ, ಉತ್ಸಾಹವನ್ನ, ಸಂತೋಷವನ್ನ ಕಳ್ಕೊಳ್ಳೋದ್ರಿಂದ ನಾವು ಮುದುಕರ ತರ ಕಾಣಿಸ್ತೀವಿ. ಆ ಮುದಿತನ ನಮ್ಗೆ ಬರಬಾರ್ದು ಅಂದ್ರೆ ಇದನ್ನಷ್ಟೇ ಉಳಿಸ್ಕೋಬೇಕಾಗಿದೆ ನಾವು, ಬೇರೆ ಇನ್ನೇನು ಅಲ್ಲ. ನಗುವವನು ಯೋಗಿ, ನಗದೇ ಇರುವವನು ರೋಗಿ, ಎಲ್ಲರ ನಗಿಸುತ್ತಾ ತಾನು ನಗುವವನು ಭೋಗಿ. ಮಕ್ಕಳು ಯಾಕೆ ಸುಂದರವಾಗಿ ಕಾಣಿಸ್ತವೆ? ನಾವ್ ಯಾಕೆ ಸುಂದರವಾಗಿ ಕಾಣಿಸಲ್ಲ? ನಾವು ನಗೋದೇ ಇಲ್ಲ, ನಮ್ ಜೀವನ ಪರ್ಯಂತ ನಗೋದಿಲ್ಲ. ಮತ್ತೆ ಕೆಲವು ಕಡೆ ನಕ್ಕು ನಕ್ಕು ಎಷ್ಟು ವರ್ಷ ಆಗಿದೆಯೋ ಅನ್ನೋ ತರ ಇರ್ತೀವಿ ನಾವು. ಹೌದಾ? ಎಳೆ ಮಗುನ ನೀವು ಹೊಡಿಯಕ್ ಹೋಗ್ರಿ, ಸುಮ್ಮನೆ ಅದು ಬ್ಯೂಟಿಫುಲ್ ಆಗಿ ನಗುತ್ತೆ, ನಿಮ್ಗೆ ಹೊಡಿಬೇಕನ್ಸುತ್ತ? ತಪ್ಕೋಬೇಕನ್ಸುತ್ತೆ, ರೈಟಾ? ಸೊ ಹಾಗಾಗಿ ನಮ್ಮ ಜೀವನ ಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ. ಹಾಗಾದ್ರೆ ನಾವೇನ್ ಮಾಡ್ಬೇಕು ನಾವು ಸಂತೋಷವಾಗಿರ್ಬೇಕು ಅಂದ್ರೆ, ಒಂದೇದೇನಪ್ಪಾ ಅಂದ್ರೆ ನಮ್ಮ ಮನಸ್ಥಿತಿ. ನಿಮ್ಮ ಮನಸ್ಸೇ ನಿಮ್ಮ ಮಿತ್ರ, ನಿಮ್ಮ ಮನಸ್ಸೇ ನಿಮ್ಮ ಶತ್ರು. ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಕುಟುಂಬಗಳಲ್ಲಿ, ಸಮಾಜದಲ್ಲಿ, ಗ್ರಾಮಗಳಲ್ಲಿ ನೆಮ್ಮದಿಯನ್ನ ತರಬಹುದು, ಸ್ವರ್ಗವನ್ನಾಗಿ ಮಾಡ್ಕೋಬಹುದು. ನೀವು ಮನಸ್ಸು ಮಾಡದೆ ಹಗೆತನ, ಸಿಟ್ಟು, ಕೋಪ, ಉದ್ರೇಕ, ಇವೆಲ್ಲ ಹೊಟ್ಟೆ ಕಿಚ್ಚು ಇವೆಲ್ಲ ಇಟ್ಕೊಂಡ್ರೆ ನಮ್ಮ ಮನೆಯೆಲ್ಲ ಹಾಳಾಗುತ್ತೆ, ನರಕ ಆಗುತ್ತೆ. ರೈಟಾ? ಪಾಪ ಬರ್ತಾನೆ, ದಿನಾ ಹೊಡಿತಾ ಇರ್ತಾನೆ ಅಧ್ಯಕ್ಷರೇ, ಗಂಡ ಕುಡ್ಕೊಂಬರೋದು ಹೊಡೆಯೋದು ಪಟ ಪಟ, ಅವಳಿಗೆ ಗಾಯ ಆಗ್ಬಿಟ್ಟಿರುತ್ತೆ ಸಿಕ್ಕಾಪಟ್ಟೆ. ಡಾಕ್ಟರ್ ತಕ ಹೋಗ್ತಾರೆ, ಡಾಕ್ಟ್ರೆ ನೋಡಿ ನನ್ನ ಗಂಡ ಸಿಕ್ಕಾಪಟ್ಟೆ ಹೊಡಿತಾನೆ, ಬೈತಾನೆ, ನನ್ ತಡ್ಕೊಳಕ್ಕಾಗಲ್ಲ, ಏನ್ ಮಾಡೋದು? ಅದಕ್ಕೆ ಡಾಕ್ಟ್ರು ನಮ್ಮ ಈಗ ಗಾಯಗಳಾಗಿದೆ, ಇದಕ್ಕೆ ಮೆಡಿಸಿನ್ ಕೊಡ್ತೀನಿ. ಇನ್ನೊಂದು ವಾರ ಒಂದು ನಾನು ಮೆಡಿಸಿನ್ ಕೊಡಲ್ಲ, ಒಂದು ಎಕ್ಸರ್ಸೈಸ್. ಇದು ಮನಸ್ಸು, ಮನಸ್ಸು ದೇಹ ನೆನ್ಪಿಟ್ಕೊಳ್ಳಿ. ಏನ್ ಕೊಡ್ಬೇಕಾದ್ರೆ ಏನ್ ಕೊಡ್ತೀನಪ್ಪ ನಾನು ಅಂದ್ರೆ, ನೀನು ಗಂಡ ಈಗ ಕುಡ್ಕೊಂಡ್ ಬರ್ತಾ ಇದ್ದಾನೆ, ಅಷ್ಟು ಆ ಬರೋ ಟೈಮ್ ನೀನ್ ಏನ್ ಮಾಡ್ಬೇಕು ಅಂತ ಬಾಯಿಗೆ ನೀರ್ ಹಾಕ್ಕೋಬೇಕು. ಹಿಂಗೆ ಮಾತಾಡಬಾರ್ದು, ನೀರ್ ನುಂಗ್ಬಾರ್ದು, ಬಾಯಿಗೆ ಹಿಂಗೆ ನೀರಿರ್ಬೇಕು. ಬತ್ತವನ ಗಂಡ ಬಂದ, ನೀರ್ ಕುಡ್ಕೊಂಡಿರ್ಬೇಕು 1 ಅವರ್. ಬಂದ ಬೈದ, ನೀನ್ ಅಂತವಳು ಇಂಥವಳು ಹಂಗೆ ಹಿಂಗೆ ಅಂತವ್ರು ಇದು ಏನೇನು ಶಬ್ದಗಳೆಲ್ಲ ಬೈದ್ ಬಿಸಾಕ್ತ. ಇವಳು ಬಾಯಿ ತೆಗಿಯಂಗಿಲ್ಲ, ನೀರ್ ಹಾಕೊಂಡವಳು. ಸಿಕ್ಕಾಪಟ್ಟೆ ಬೈದ, 1 ಅವರ್ ಆಯ್ತು, ಎಲ್ಲ ಕೂತಿದ್ದಲ್ಲ, ಎಲ್ಲ ಕಮ್ಮಿ ಆಯ್ತು. ಆಮ್ಯಾಗ ಹೇಳ್ದ, ಹೋಗ್ಲಿ ಬಿಡು, ನಂದೇ ತಪ್ಪಿದೆ, ಪಾಪ ನೀನು ಸಹ ನಿನ್ ತಂದೆ ತಾಯಿ ಎಲ್ಲ ಬಿಟ್ಟು ಅಷ್ಟು ದೂರದಿಂದ ಬಂದಿದ್ಯಾ ನಾನು ನಂಬ್ಕೊಂಡು, ನನ್ನಿಂದ ನಿನ್ಗೇನ್ ಸುಖ ಸಿಕ್ತು, ನೀನು ಬೈಯೋದ್ರಲ್ಲೂ ಅರ್ಥ ಇದೆ, ನಂದೇ ತಪ್ಪಾಯ್ತು, ಬಾ ಹೋಗ್ಲಿ ಊಟ ಮಾಡೋಣ ಅಂತ ಅವನಿಗೆ ಮನವರಿಕೆ ಆಯ್ತು ಒಂದು ವಾರದಲ್ಲಿ. ಯಾಕಂದ್ರೆ ಇವಳು ಬಾಯಿನಲ್ಲಿ ನೀರು ಹಾಕೊಂಡಿದ್ಲು. ಅವ್ನ ದಿನ ಬೈದ್ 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 ಅವನ ಎನರ್ಜಿ ಎಲ್ಲ ಅಲ್ಲೇ ಸುಸ್ತಾಗ್ತಾ ಇತ್ತು, ಒಂದು ಮಾತಾಡ್ತಾ ಇರ್ಲಿಲ್ಲ. ಒಂದು ವಾರದಲ್ಲಿ ಅವನು ಈ ರೀತಿ ಬದಲಾವಣೆ ಆದ.
ನೀನು ನಿಮ್ ತಂದೆ ತಾಯಿಗಳೆಲ್ಲ ಬಿಟ್ಟು, ನಿನ್ ಕುಟುಂಬ ಎಲ್ಲ ಬಿಟ್ಟು ನನ್ನ ಜೊತೆ ಬಂದಿದ್ಯಾ, ನಿನ್ಗೇನ್ ಸುಖ ಸಿಗ್ತಿದೆ ನನ್ನಿಂದ? ನೀನು ಬೈಯೋದ್ರಲ್ಲಿ ಅರ್ಥ ಇದೆ, ಆಯ್ತಾ? ನಂದೇ ತಪ್ಪಾಗಿದೆ, ಬಾ ಊಟ ಮಾಡೋಣ, ಜೊತೆಲಿ ಇರಲ್ಲ, ಇನ್ಮೇಲೆ ನಾನು ಬೈಯಲ್ಲ ಅಂತ ಶುರು ಮಾಡಿ. ಇದರಲ್ಲಿ ಒಂದು ಮನಸ್ಸು ಮತ್ತೆ ದೇಹ. ಏನ್ ಹೇಳಿದ್ರಿ ಇಲ್ಲಿ ಮನಃಶಾಸ್ತ್ರ? ಮನಃಶಾಸ್ತ್ರ ಏನಾಯ್ತು? ಯಾವ ಬದಲಾವಣೆ ಆಯ್ತು? ಯಾಕಾಯ್ತು? ಯಾಕಾಯ್ತು ಅಧ್ಯಕ್ಷರೇ?
ಸುಮ್ಮನಿರೋದು.
ಅಲ್ವಾ? ಅವನು ಸಿಟ್ಟಲ್ಲಿ ಕುಡ್ಕೊಂಡು ಬೇಜಾರಾಗಿತ್ತು, ಬೈತಾ ಇದ್ದ. ಅವನು ಒಂದು ಬೈದ್ರೆ ನೀನ್ ಎರಡು ಬೈತಾ ಇದ್ದ. ನೀವು ಸುಮ್ಮನೆ ಬಿಟ್ಬಿಡ್ತೀರೇನು? ನೀವು ಕಾಯ್ತಾ ಇರ್ತೀರ, ಇಳಿದು ಗುಂಚಾಡ್ಬಿಡ್ತೀರ. ನೋಡಿ ಅವ್ರು ಎಷ್ಟು ಜೋರ ನಗ್ತವ್ರೆ, ಅವ್ರ ಅನುಭವ ಅನ್ಸುತ್ತೆ.
ಇಲ್ಲ ಸರ್.
ತಮಾಷೆ ತಗೊಳ್ಳೋಣ ಮೇಡಮ್, ನಾನಿಲ್ಲಿ ಯಾರಿಗೂ ಸುಮ್ಮನೆ ನಗ್ಲಿ ಅಂತ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ. ಸಂತೋಷವಾಗಿರ್ಲಿ. ಮುಖ ಇಷ್ಟು ದಪ್ಪ ಮಾಡ್ಕೊಂಡು ಕುತ್ಕೊಂಡಿದ್ರೆ ನಾವು ಬೇಗ ಬೇಗ ಸತ್ತೋಗ್ತೀವಿ. ಚೆನ್ನಾಗಿ ನಗ್ಬೇಕು, ನಾವು ಖುಷಿಯಾಗಿರ್ಬೇಕು, ಆಯ್ತಾ? ನೀವು ನೋಡಿದ್ರೆ ಕೆಲವು ಮುಖನ, ಅವನು ಬೇಕಾದಷ್ಟು ಶ್ರೀಮಂತ ಆಗಿರ್ತಾನೆ, ದೊಡ್ಡ ಮನೆ ಕಟ್ಕೊಂಡಿರ್ತಾನೆ, ಕಾರ್ ಕಟ್ಕೊಂಡಿರ್ತಾನೆ, ಕಾರ್ ಇರುತ್ತೆ, ಬೇಕಾದಷ್ಟು ದುಡ್ಡು ಇರುತ್ತೆ, ಮುಖ ಹಿಂಗ್ ಮಾಡ್ಕೊಂಡಿರ್ತಾನೆ, ನೆಮ್ಮದಿ ಇಲ್ಲ, ಮುಸುಳಿ ನೋಡಕ್ಕಾಗಲ್ಲ, ಅವನು ಓಡಾಡೋದ್ ಕಷ್ಟ, ನಡ್ಕೊಂಡು ಹೋಗೋದ್ ಕಷ್ಟ. ಏನ್ರಿ ಊಟ ಆಯ್ತಾ? ನಿಮಗೇನಾಗಬೇಕು, ನನ್ಗೆ ಊಟ ಆಗಿದೆ ಬಿಟ್ರೇನು ಅಂತಾನೆ. ಅಲ್ವಾ? ನೋಡಿದ್ರೆ ಸರ್? ಅಂತ ಜನಗಳಿದೆ. ಹಂಗ್ ಬದುಕಕ್ಕೆ ನಾವ್ ಯಾಕ್ರಿ ಬದುಕ್ಬೇಕು? ಬೇಡ, ಅದು ಆತರ ಬದುಕದೇ ಬೇಡ. ಅಲ್ವಾ? ಬೈದ್ರು ನಗ್ತಾರೆ ಕೆಲವರು. ಕೆಲವರು ಹೆಣ್ಮಕ್ಳು ನೀವು ನೋಡಿಲ್ಲ ಮನೆಗಳಲ್ಲಿ, ಅವರು ಅಪ್ಪ ಗಂಡ ಬರ್ತಾನೆ, ಬೈತಾ ಇರ್ತಾನೆ, ಬೈದ್ರು ಅವ್ರು ನಗ್ತಾನೆ ಇರ್ತಾರೆ. ಅವ್ವ ನಾನು ಯಾಕಾರ ಬೈದ್ನಪ್ಪ ಇವನ್ನ ಅನ್ಸ್ಬೇಕು ಅವ್ನು ಗಂಡಂಗೆ. ಅವ್ನು ಬೈಯೋದ್ ಬಿಟ್ಟು ತಪ್ಕ ಬಿಡ್ಬೇಕು ಅವನು ಅಂತ ಹೆಣ್ಮಕ್ಳು ಇದ್ದಾರೆ, ರೈಟಾ?
ಜಾಸ್ತಿ ಆಗ್ಬಿಟ್ರೆ.
ನೀ ಏನಾರ ಏ ಕತೆ ಅದು ಏನೋ ಶಬ್ದಗಳಿದೆ ಅವೆಲ್ಲ ಬೇಡ, ಸಂಸ್ಕೃತಗಳು. ಹಂಗೆಲ್ಲ ಬೈದ್ರು ಸಹ ಅವಳು ನಗ್ತಾನೆ ಇರ್ತಾಳೆ, ನಗ್ತಾನೆ ಇರ್ತಾಳೆ, ಖುಷಿಯಾಗೇ ಇರ್ತಾಳೆ. ಅವ ಬೈದವನಿಗೆ ಅನ್ಸುತ್ತೆ.